ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ರುಪೀಸ್ ರೆಸಾರ್ಟ್ನಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ವ್ಯಾಪ್ತಿಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘಗಳ ವತಿಯಿಂದ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸಹಕಾರ ರತ್ನ ಪುರಸ್ಕೃತ ಕೆಎಂ ಕೃಷ್ಣಯ್ಯ ಅವರನ್ನು ಶಾಸಕ ಎಸ್ ಟಿ ಸೋಮಶೇಖರ್ ಸನ್ಮಾನಿಸಿದರು. ಬೆಂಗಳೂರು ಒಕ್ಕೂಟ ಹಾಲು ಉತ್ಪಾದಕ ಸಹಕಾರ ಸಂಘದ ಮಾಜಿ ನಿರ್ದೇಶಕ ನರಸಿಂಹಮೂರ್ತಿ ಹಾಗೂ HS Harish Kumar, MD Gurulingaiah, Shivakumar, BDCC bank ಅಧ್ಯಕ್ಷ ಹನುಮಂತಯ್ಯ, ಬಿಎಚ್ ಪ್ರಭು, ವಿ ವೇಣುಗೋಪಾಲ್, ಆನಂದಸ್ವಾಮಿ, ಸೋಮಶೇಖರ್, ರೇವಣಸಿದ್ದಯ್ಯ, ಕೆಂಪೇಗೌಡ, ಗಿರೀಶ್, ಪ್ರಸನ್ನ ರುದ್ರ, ತಿಮ್ಮೇಗೌಡರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೆ ತಂದೆ ಸಮಾನವಾದ ನರಸಿಂಹಮೂರ್ತಿಯವರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಹಾಗೆ ನಮ್ಮ ಡೈರಿ ಅಧ್ಯಕ್ಷರಿಗೆ, ಮುಖ್ಯ ಕಾರ್ಯನಿರ್ವಾಹಕರೇ, ಹಾಗೆ ನಮ್ಮ ಭಾಗದ ಎಲ್ಲ ಮುಖಂಡರುಗಳೇ, ಹಾಗೆ ಪತ್ರಕರ್ತರೇ, ಎಲ್ಲರಿಗೂ ಇದು ಮಾಡ್ಕೊಳುತ್ತೆ. ಇವತ್ತು ಸಹಕಾರ ಸಂಘ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ ಅಂದರೆ ನಮ್ಮ ಸೋಮಶೇಖರ್ ಸಾಹೇಬರ ಕಾರಣ. ಎಷ್ಟೋ ಜನಕ್ಕೆ ಸಹಕಾರ ರತ್ನ ಕೊಟ್ಟರು. ಅದೇ ಒಂದು ನಂದಿನಿ ಒಂದು ಉತ್ಪನ್ನಕ್ಕೆ ಏಳ್ಸಕ್ಕೆ ನಮ್ಮ ಸಾಹೇಬರು, ರೈತರಿಗೆ ಅನುಕೂಲ ಮಾಡಬೇಕು ಅಂತ ಹೇಳ್ತಕ್ಕಂಥ ಸಾಹೇಬರು ಇವತ್ತು ಒಂದು ಬ್ಯಾಂಕ್ ತೆಗೆಯಕ್ಕೆ ಅವರು ಒಂದು ಶ್ರಮ ಇತ್ತು. ಅವರೇನೋ ಈ ಸಾರಿ ಸಹಕಾರ ಸಚಿವರಾಗಿದ್ದರೆ ನಮ್ಮ ರೈತರಿಗೆ ಒಂದು ಸಹಕಾರ ಒಂದು ನಂದಿನಿ ಬ್ರ್ಯಾಂಡಲ್ಲಿ ಒಂದು ಸಹಕಾರ ಬ್ಯಾಂಕ್ನ ಮಾಡ್ತಾ ಇದ್ರು. ಅದೇ ರೀತಿ ಇವತ್ತು ಒಂದು ಅವರ ಶಾಸಕರ ಇದನ್ನು ಮಾಡಿದ್ಮೇಲೆ ಒಂದು ಸಚಿವರಾದ್ಮೇಲೆ ನಮ್ಮ ಸಹಕಾರ ಸಂಘನ ಎಲ್ಲಿಗೆ ತಗೊಂಡೋಗಿದ್ದಾರೆ, ಉತ್ಪನ್ನಕ್ಕೆ ಗೇರ್ಸಿದ್ದಾರೆ. ದಯಮಾಡಿ ಅವರ ಆಶೀರ್ವಾದ ನಿಮ್ಮ ಆಶೀರ್ವಾದ ಅವ್ರ ಮೇಲೆ ಇರಲಿ. ಹಾಗೆ ಕರ್ಸಿ ಮಾತಾಡಲಿಕ್ಕೆ ಎಲ್ಲರಿಗೂ ವಂದಿಸ್ತಾ ಮಾತು ಮುಗಿತೀನಿ. ಜೈ ಜೈ.
ಸಹಕಾರ ಸಂಘಗಳ ಸಮಾವೇಶದ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮತ್ತು ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಿಗೆ ಸನ್ಮಾನದ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರು ಅಂತ ಎಸ್ ಟಿ ಸೋಮಶೇಖರ್ ಗೌಡರವರೇ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಬೆಂಗಳೂರು ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಅಂತ ನರಸಿಂಹಮೂರ್ತಿ ಅವರೇ, ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಂತ ಹರೀಶ್ ಅವರೇ, ಬೆಂಗಳೂರು ಹಾಲು ಒಕ್ಕೂಟದ ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಸಹಕಾರಿ ಬಂಧುಗಳೇ, ಎಲ್ಲ ಬೆಂಗಳೂರು ದಕ್ಷಿಣ ತಾಲೂಕಿನ ವ್ಯಾಪ್ತಿಯಿಂದ ಆಗಮಿಸ್ತಕ್ಕಂಥ ಎಲ್ಲ ಹಾಲು ಉತ್ಪಾದಕ ಸಹಕಾರ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನಿರ್ದೇಶಕರುಗಳೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಎಲ್ಲ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರೇ, ಸದಸ್ಯರುಗಳೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಈ ದಿನ ಎಲ್ಲ ಸಹಕಾರಿ ಬಂಧುಗಳೇ, ಈ ದಿನ ಸಹಕಾರಿ ಸಂಘದ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಹಕಾರ ರತ್ನ ಪ್ರಶಸ್ತಿಯನ್ನು ನಮ್ಮ ಕ್ಷೇತ್ರದ ಕೃಷ್ಣಯ್ಯನವರಿಗೆ ಲಭಿಸಿರೋದ್ರಿಂದ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಎಲ್ಲ ನಮ್ಮ ಸಹಕಾರಿಗಳನ್ನು ಕರೆದು ಇವತ್ತು ಸಭೆಯನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಸಹಕಾರಿ ರತ್ನ ಪ್ರಶಸ್ತಿ ಪಡಿಬೇಕಾದ್ರೆ ಈ ಹಿಂದೆ ಕರ್ನಾಟಕ ಸರ್ಕಾರ 6 ಪ್ರಶಸ್ತಿಗಳನ್ನ ಕೊಡ್ತಾಯಿದ್ರು. 4 ವಿಭಾಗದಿಂದ ಒಂದೊಂದು, ಮಹಿಳೆಯರಿಗೆ ಒಂದು, ಮತ್ತು ಒಂದು ಅಧಿಕಾರಿಗಳಿಗೆ ಕೊಡ್ತಾಯಿದ್ರು. ಆದರೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರಾದ ನಂತರ ಒಂದು ಸುಮಾರು 100-150 ಸಹಕಾರಿ ರಂಗದಲ್ಲಿ ಕೆಲಸ ಮಾಡಿದಂಥವ್ರನ್ನ ಗುರುತಿಸಿ 200ವರೆಗೂ ಪ್ರಶಸ್ತಿಯನ್ನು ಕೊಟ್ಟಂಥ ಕೀರ್ತಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕ ಅಂತ ಎಸ್ ಟಿ ಸೋಮಶೇಖರ್ಗೆ ತಲುಪಬೇಕು. ಯಾಕೆ ಸಹಕಾರ ರಂಗದಲ್ಲಿ ದುಡಿದಿದ್ದವ್ರಿಗೆ ಇಂಥ ಪ್ರಶಸ್ತಿಯನ್ನು ಕೊಟ್ಟರೆ ಅವ್ರಿಗೂ ಇನ್ನೂ ಖುಷಿ ಆಗ್ತದೆ. ನಮ್ಮ ಕ್ಷೇತ್ರದಲ್ಲೂ ಕೂಡ ಇನ್ನೂ ಹೆಚ್ಚಿಗೆ ಸಹಕಾರಿಗಳು ಆ ಸುಮಾರು 15-20 ವರ್ಷಗಳಿಂದ ಸೇವೆ ಸಲ್ಲಿಸಿರೋರು ಇದ್ದಾರೆ. ಅವರು ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಅವರಿಗೆ ಸಹಕಾರ ರತ್ನ ಪ್ರಶಸ್ತಿಗಳನ್ನ ಕೊಡಿಸ್ಬೇಕು. ಅವರು ಕೂಡ ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲು ಅವ್ರಿಗೆ ಒಂದು ಹುಮ್ಮಸ್ಸು ಕೊಟ್ಟಂಗೆ ಆಗ್ತದೆ. ಮತ್ತು ಏನು ಈಗಾಗಲೇ
ಅನುದಾನವನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತೇವೆ. ಕೆಲವೊಂದು 5ರಿಂದ 15 ಲಕ್ಷ ಗಂಟ ಕೊಡ್ತೀವಿ. ನಮಗೆ ಒಳ್ಳೊಳ್ಳೆ ನಿರ್ದೇಶಕರು ಈ ಭಾಗಕ್ಕೆ ಆಯ್ಕೆ ಆಗಿದ್ದಾರೆ. ನಮ್ಮ ಹರೀಶ್ರವರು, ಹರೀಶ್ಗಿಂತ ಮುಂಚೆ ಪಂಚಲಿಂಗಯ್ಯನವರು, ಪಂಚಲಿಂಗಯ್ಯನಿಗಿಂತ ಮುಂಚೆ ಅನಿಲ್ ಮಹೇಶ್ ಚಂದ್ರ, ಆಮೇಲೆ ಅವ್ರ ತಮ್ಮ, ಎಲ್ಲ ಕೂಡ ಒಳ್ಳೊಳ್ಳೆ ಕೆಲಸ ಮಾಡ್ತಕ್ಕಂಥವ್ರು. ಪಂಚಲಿಂಗಯ್ಯನಿಗೂ ಕೂಡ ಪ್ರತಿ ಮಿಲ್ ಸೊಸೈಟಿಗೂ ಕೂಡ ನಾನು ಮನವಿಯನ್ನು ಮಾಡಿದ್ದೆ, ಪಂಚಲಿಂಗಯ್ಯನವ್ರನ್ನ ಗೆಲ್ಲಿಸ್ಕೊಡಿ, ನಿಮಗೆಲ್ಲ ಸ್ವಂತ ಕಟ್ಟಡಕ್ಕೆ ಅನುದಾನವನ್ನೇನು ಬೇಕು ಅದನ್ನು ಕೊಡ್ತೀನಿ ಅಂತೇಳಿ. ಅದೇ ಥರ ಗೆಲ್ಲಿಸಿದ ಮೇಲೆ ಅಲ್ಲಿಂದ ಸ್ಟಾರ್ಟ್ ಮಾಡಿ ಇದುವರೆಗೂ ಕೂಡ ಕೊಡ್ತಾ ಇರ್ತಕ್ಕಂಥದ್ದು ಕೂಡ ಕೆಲಸ ಮಾಡ್ತಾ ಇದ್ದೇವೆ. 2 ಕೋಟಿಲಿ ಒಂದೊಂದು ಸಾರಿ 50 ಲಕ್ಷ ಆಗ್ತದೆ, 1 ಕೋಟಿ ಆಗ್ತದೆ. ಈಗ ನಿನ್ನೆನು ಗಂಗಪ್ಪ ಅಲ್ಲಿಕ್ಕೆ ನಮ್ಮ ಹನುಮಂತಯ್ಯನವ್ರು ಕರೆಸಿದ್ರಲ್ಲಿ ಹೋಗಿದ್ದೆ ಗಂಗಪ್ಪನಹಳ್ಳಿ, ಅವರೆಲ್ಲ ಕೇಳಿದ್ರು 5 ಲಕ್ಷ, ನೆನ್ನೆನೇ 5 ಲಕ್ಷ ಕೊಟ್ಟೆ ನಾನು. ನಮ್ಮ ಅನುದಾನ ಬೇರೆದಕ್ಕಿಂತ ಯೂಸ್ ಮಾಡೋದಕ್ಕಿಂತ ಮಿಲ್ಕ್ ಸೊಸೈಟಿಗಳು ಸ್ವಂತ ಕಟ್ಟಡ ಆಗಲಿ ಅಂತಕ್ಕಂಥ ಉದ್ದೇಶ. ಮಂಡಿದ ಬಗ್ಗೆನೇ ಇಷ್ಟೆಲ್ಲ ಅನಾಹುತ ಆಗಿದೆ, ಅದೆಲ್ಲ ಸರಿಪಡಿಸಿ ಅಂತಕ್ಕಂಥದ್ದಿಲ್ಲ. ನೀವು ಆಕ್ಷನ್ ಮಾಡಬೇಡಿ, ಅದೇನು ಸೆಕ್ಟೇಟ್ ಮಾಡ್ತೀವಿ ಅಂತಕ್ಕಂಥದ್ದಿಲ್ಲ. ಅವರು ಆಕ್ಷನ್ ಏನು ಮಾಡಕ್ ಹೋಗಬೇಡಿ. ಮುಖ್ಯಮಂತ್ರಿಗಳು ವಾಪಸ್ ಕರೆಸಿ, ನೋಡಪ್ಪ ದೇವೇಗೌಡರು ಕುಮಾರಸ್ವಾಮಿ ಅವರು ಫೋನ್ ಮಾಡ್ತಿದ್ದಾರೆ. ನಾನು ಹೇಳಿದೆ, ನಾನು ಮುಂದುವರೆದು ಬಿಟ್ಟಿದ್ದೇನೆ, ಸೂಪರ್ ಸೀಡ್ ಬದಲು ಅದನ್ನ COD ತನಿಖೆಗೆ ತಾವು ಆದೇಶ ಮಾಡಿ, ನೀವು ಸಹಕಾರ ಸಚಿವರಿಗೂ ಕೂಡ ಸ್ವಲ್ಪ ಕಿಮ್ಮತ್ತು ಕೊಡಬೇಕಾಗ್ತದೆ ಅಂತೇಳಿ CODಗೆ ಅದು ಆದೇಶವನ್ನು ಮಾಡಿದ್ರು. ಯಾವತ್ತು ಮಿಲ್ಕ್ ಸೊಸೈಟಿಗೆ ಮೋಸ ಮಾಡ್ತಕ್ಕಂಥದ್ದು ಅಲ್ಲಿ ಯಾರು ಉದ್ಧಾರ ಆಗ ಹಿಂದೆ ಇತ್ತು. ನನಗೆ ಕಳ್ಳಿ ಹಾಲು ಸೇರಿಸ್ತಕ್ಕಂಥದ್ದು ನೋಡಿದ್ದೇನೆ. ಮಿಲ್ಕ್ ಪೌಡ್ರ್, ಮಿಲ್ಕ್ಗೆ ಪೌಡ್ರ್ ಮಿಕ್ಸ್ ಮಾಡ್ತಾರೆ, ಹಾಲು ಕೊಡ್ತಾ ಇರ್ತದೆ ನೋಡಿದ್ದೇನೆ. ಅದೇನೋ ಮೋಡಿ ಇದಾಕಿ ಪಾಯಿಂಟ್ ಜಾಸ್ತಿ ಮಾಡ್ತಕ್ಕಂಥದ್ದು ನೋಡಿದ್ದೇನೆ. ನಾನು ನೋಡ್ದಂಗೆ ಅವ್ರು ಯಾರು ಜೀವನದಲ್ಲಿ ಉದ್ಧಾರ ಆಗ್ಲಿಲ್ಲ ರೀ. ಹಾಲಿಗೆ ಮೋಸ ಮಾಡಿದಂಥವ್ರು ಯಾರಾದ್ರೂ ಒಬ್ರು ಉದ್ಧಾರ ಆಗಿರೋ ಒಬ್ಬರಾದ್ರೂ ಹೇಳ್ರಪ್ಪ ಒಲಿ ನೋಡೋಣ. ಯಾರು ನನ್ನ ತಿಳಿದ ಮಟ್ಟಿಗೆ ಆಗಲಿಲ್ಲ. ಯಾರು ಕೂಡ ಮೋಸ ಮಾಡಬಾರದು. ಆ ಇದರಲ್ಲಿ ತತ್ವ ಸಿದ್ಧಾಂತ ಮಾತನಾಡದೆ ಬೇರೆ, ಇಲ್ಲಿ ನಡೀತಕ್ಕಂಥದ್ದೇ ಬೇರೆ. ಅದನ್ನ ತಾವೆಲ್ಲ ಕೂಡ ಬನ್ನಿ, ತಮಗೆಲ್ಲ ತಿಳಿದಂಥವ್ರಿಗೆ ಜಾಸ್ತಿ ಹೇಳಲಿಕ್ಕೆ ಆಗೋದಿಲ್ಲ. ನಮ್ಮ ಕೃಷ್ಣಯ್ಯನವರು ಒಬ್ಬ ಹೋರಾಟಗಾರ.